ಮೂರು ತಿಂಗಳದಾಗೆ ಸೊಕ್ಕಿಗೆ ಬರ್ತದ.
ಹಾ ಹಾ
ಹೋತ ಸೊಕ್ಕಿಗೆ ಬರ್ತದ.
ಹೌದು.
ಏ ಮೂರು ತಿಂಗಳಾಗ್ಯದ ಹೋತ್ ಯಾಕೋ ಬ್ಯಾರೆ ಮಾಡ್ಲಾಕತ್ತಾರ, ನಡ್ರಿ ಶೇಖ್ ಸಾಹೇಬನ ಗುಡಿ ಒಯ್ಯನು.
ಹೌದು ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ಸಂಸಾರ ನಿಶಯ ಅವನಿಗೆ ಏರ್ತದ ನೋಡು.
ಹೌದು.
ಸಂಸಾರದ ನಿಶಯ ಅವನಿಗೆ ಏರ್ತದವ ಎಲ್ಲೇನ ಅಲ್ಲೇನ.
ಹೌದು ಹೌದು.
ಸಂಸಾರ ಅನ್ನೋದು ಬದಿಗೆ ಒತ್ತಿ ಪಾರಮಾರ್ಥದಾಗ ಯಾವ ಕಾಲಗಳಿತ್ತನ ಎಲ್ಲಿಗೆ ಮುಟ್ಟಬೇಕಾಗ್ಯದ ಅಲ್ಲಿಗೆ ಮುಡ್ತಾನ ಬಂಧುಗಳೇ. ಇದು ಸಭದಾಗ ಹೇಳುವಂತ ಮಾತದ. ಅದಕ್ಕ ಗಾಂಧಾರಿ ಕೌರವರ ತಾಯಿ ಶ್ರೇಷ್ಠದಾಳ.
ಹಾ ಹಾ
ನೀವು ಒಬ್ಬರು ಅಪ್ಪಗ ಹುಟ್ಟದವ್ರಿಲ್ಲ.
ಹಾ ಹಾ ಹಾ
ಇದೇ ಮಾತು ಮಾತಾಡಿ ಹೇಳಿಲ್ಲ. ಏ ಮಾಡು, ನಿನಗೆ ಹೇಳ್ತ ಸುಮಿತ್ರಬಾಯಿ ಪಾಂಡವರು ಅಪ್ಪಗ ಹುಟ್ಟಿಲ್ಲ.
ಹೌದು.
ಇದಕ್ಕೆ ನಾವು ಒಪ್ಪುಗೊತ್ತ.
ಹೌದು.
ಯಾಕ? ಕುಂತಿದೇವಿ ಮೊದಲೇ ಮಂತ್ರ ತಗೊಂಡು ಬಂದಾಳ.
ಹೌದು.
ಯಮನಿಂದ ಧರ್ಮ ಹುಟ್ಟ್ಯಾನ, ವಾಯುವಿನಿಂದ ಭೀಮ ಹುಟ್ಟ್ಯಾನ, ಇಂದ್ರನಿಂದ ಅರ್ಜುನ ಹುಟ್ಟ್ಯಾನ, ನಕು ಅಶ್ವಿನಿ ಕುಮಾರದಿಂದ ನಕುಲ ಸಹದೇವ ಹುಟ್ಟ್ಯಾರ.
ಹೌದು. ಹಾ ಹಾ
ಗಾಂಧಾರಿ ಕಿತ್ತ ಮೊದಲೇ ಮಕ್ಕಳು ಹಡದುಳಿಕಿ.
ಹೌದು.
ಇಪ್ಪತ್ತೈದು ತಿಂಗಳ ತನ್ನ ಗರ್ಭದೊಳಗಿದ್ದಂತ ಕೂಸ ಜಗತ್ತೆ ನೋಡಲ್ಲ ಇತ್ತು. ಯಾರ್ದು? ಗಾಂಧಾರಿ ಹೊಟ್ಯಾಗ ಏನ ಬೆಳೀತದ ಗರ್ಭ.
ಹಾ ಹಾ
ಇಪ್ಪತ್ತೈದು ತಿಂಗಳ ತಾಯಿ ಗರ್ಭದೊಳಗೆ ಇತ್ತು ಕರೆ ಭೂಮಿಗೆ ಬರಲಿಲ್ಲ, ಅಕ್ಕೆಂದು ಹೆರಿಗೆ ಆಗಲಿಲ್ಲ.
ಹಾ ಹೌದು.
ಕುಂತಿ ನನಕಿ ಸಣ್ಣ ಕೇಳ ನೋಡ್ರಿ ಹ್ಯಾಂಗ ಮಾತಾಡ್ತಾಳ ಗಾಂಧಾರಿ.
ಹೌದು.
ಕುಂತಿ ನನಕಿ ಸಣ್ಣ ಕೆದಾಳ.
ಹೌದು.
ಕುಂತಿ ನನಕ್ಕಿಂತ ಮೊದಲು ಮಕ್ಕಳು ಹಡದಳ ಅಂತೇಳಿ ಶೆಟ್ಟಿಗೆ ಬಂದು ತನ್ನ ಗರ್ಭಕ್ಕ ದೊಡ್ಡ ಕಲ್ಲು ತಗೊಂಡು ಗರ್ಭಕ್ಕ ಹೊಡ್ಕೊಂಡಾಳ. ಹೊಟ್ಟಿ ಬಿದ್ದದ ಹಡದವ್ವ,
ಹಾ
ನಿಂದು ಹೊಟ್ಟಿ ಬಿದ್ದದ ಅಲ್ಲಿ. ಮುಂದ ವ್ಯಾಸ ಬಂದ, ವ್ಯಾಸ ಬಂದು ಮಾಂಸದ ಒಂದೊಂದು ಅಗಳ ಒಂದೊಂದು ಕುಂಡದೊಳಗಿಟ್ಟು ಮಗ್ಗಲದಾಗ ತುಪ್ಪಿನ ದೀಪ ಹಚ್ಚಿ ಒಬ್ಬೊಬ್ಬರ ದಾಸಿಗೆ ಕೌಲಕ್ಕೆ ಹಚ್ಚನ. ಅವ್ರೇನ ನಿನ್ನ ಮಕ್ಕಳು?
ಆ
ನಿಮ್ಮ ನೂರ ಒಂದು ಕೌರವ್ರನ್ನು ಅಪ್ಪಗೆ ಹುಟ್ಟ್ಯಾರ ಅಂತೇಳಿ ಸಿದ್ಧ ಮಾಡಿ ಮಂಗಳಾರತಿ ಮಾಡು ಒಂದು, ಅವ್ರ ಅಪ್ಪಗಳನ್ನು ಅಪ್ಪಗೆ ಹುಟ್ಟಿಲ್ಲ ಅಂತೇಳಿ ಸಿದ್ಧ ಮಾಡಿ ಮಂಗಳಾರತಿ ಮಾಡ್ತಾವ ಒಂದು. ತಂಗಿ, ಅಮಸಿದ್ಧ ಮುತ್ಯನ ಮಠ ಮನಿ ಒಳಗ ಎಲ್ಲಾರ ಹಾಡಿಕಿನೇ ಬ್ಯಾರೆ.
ಇದು
ಬರೇ ಕುಂಬಾರಿ ಮೇಳದಾಗ ಪಿಂಟು ಮಾಸ್ತರ್ ಬರ್ತಾನಂದ್ರ ಏನ ಧೋತ್ರದ ನೋಡ್ರಿ, ಟೊಂಕಿನ ಹುಡ್ದಾರ ಹ್ಯಾಂಗ ತೆಳಗ ಬರ್ತದ ಅವ್ರಿಗೆ ಗೊತ್ತಾಗಿದ.
ಹಾ ಹಾ
ತಂಗಿ, ಇಲ್ಲಿ ಬಂದು ನನಗೆ ಚಾಲೆಂಜ್ ಮಾಡ್ತೀನಿ.
ಆ ಹಾ
ಹಗಲಾತದ ಬ್ಯಾಟ್ರಿ ಹಗಲು ಹುಡುಕಾಡ್ತಾಳಂದ್ರ ಮತ್ತೆ ಅಟ್ಟು ಕುಟ್ಟಿದ್ದಂಗೆ ಆಯ್ತಲ್ಲ ನೀ.
ಹೌದು.
ಹಗಲೇ ನಿನಗ ಮಂದಿ ಕಾಣಿಸಲ್ಲ ಅಂದ್ರೆ ಬ್ಯಾಟ್ರಿ ತರಿತಿ ಅಂದ್ರೆ ಇನ್ನ ಹಿಂದ ಬಾಡಿ ಇದ್ದಿ ಮುಂದ ಬಾ. ಕ್ಷೇತ್ರದ ಯುದ್ಧದಾಗ ನೆಲಕ್ಕ ಕೆಡವಿ ಇವತ್ತು ಇದು ಕುಂಬಾರಿ ಪಾಂಡವರು ಜಯ ಮಾಡ್ಲಿಕ್ಕೆ ನನ್ನ ಆಳಗಿ ಪಿಂಟು ಮಾಸ್ತರ್ ಕರಿಬೇಡ್ರಿ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ.
ಹೌದು.
ಈ ಪದ್ಯ ಆಗನ ಹಿನ ಕೌರವರಿಗೆ ನೋಡ್ರಿ ನೀವು ಹಿಂಗ ತೊಗಲು ಸುಲದಂಗ ಮಾಡ್ತ ಖರೆ, ನೀವು ಸುಮ್ಮ ಕುತ್ತು ಕೇಳ್ರಿ. ಇವತ್ತ ಉಲ್ಟಾ ಟಾಂಗಸಿ ತೊಗಲು ಸುಲಿತ ಹಂಗೆ ಸುಲೆ
ಹೌದು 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 ಹೌದು.
ಶಿಸ್ತಾಗಿ ಇಡುತ್ತಮ್ಮ.
ಮಸ್ತಿಗೆ ಬಂದಂಗ ಮಾಡಬೇಡ.
ಹೌದು ಹೌದು.
ಕೇಳ್ರಿ ಹೇಳುದದ, ಮಸ್ತಿಗೆ ಬರುದು ಯಾವುದು?
ಏನ್ರಿಪ್ಪ? ಯಾವುದು?
ಕುರಿ ಹೊಟ್ಟಿಲಿ ಆಡಿನ ಹೊಟ್ಟಿಲಿ ಹೋತ ಹುಟ್ಟು ಬರ್ತದ.
ಹೌದು.
ಮೂರು ತಿಂಗಳ ಯಾರು ಹಾಲೇ ಹಿಂಡ್ಕೋಲ, ಬರೇ ಹೋತಿಗೆ ಕೊಡ್ತಾರ.
ಹಾ ಹಾ.
ಮೂರು ತಿಂಗಳಗಟ್ಲೆ ಹಾಲು ಕುಡ್ದದು.
ಹೌದು.
ಮೂರು ತಿಂಗಳದಾಗೆ ಸೊಕ್ಕಿಗೆ ಬರ್ತದ.
ಹಾ ಹಾ.
ಹೋತ ಸೊಕ್ಕಿಗೆ ಬರ್ತದ.
ಹೌದು.
ಏ ಮೂರು ತಿಂಗಳಾಗ್ಯದ ಹೋತ ಯಾಕೋ ಬ್ಯಾರೆ ಮಾಡ್ಲಕತ್ತಾರ, ನಡ್ರಿ ಶೇಖ್ ಸಾಹೇಬನ ಗುಡಿ ಒಯ್ಯನು ಆತಾರ ಇಲ್ಲ.
ಹೌದು ಹೌದು. ಹಾ ಹಾ.
ಹಾ ಹಾ.
ಸೊಕ್ಕಿಗೆ ಬತ್ತಂದ್ರ ಅದಕ್ಕ ಅದ್ರ ಅಂತ್ಯಕಾಲ ಬತ್ತತ್ತೆ ತಿಳ್ಕೋದೆ.
ಹೌದು ಹೌದು.
ಕರೆ ಇವತ್ತ ಪಾನ ಮಂಗಳೂರದೊಳಗ
ಹಾ ಹಾ.
ಏನಾಗ್ಯದ?
ಇವತ್ತ ಇಂಥ ಬ್ರಹ್ಮ ವೇದಿಕೆ ಸತ್ಯ ಸಂಘದಾಗ ನಾವು ನೀವೆಲ್ಲ ತೊಡಕಿದೇವಿ. ಇವತ್ತ ಗಜಾನನೋತ್ಸವ ಕಾರ್ಯಕ್ರಮ
ನಡ್ದದ ಜಗ್ಗಿ
ಮಂಗಳೂರದಾಗ ನೋಡ್ಲಿಕ್ಕ ಈಗ ಅನುಭವ ವಿಷಯಗಳನ್ನ ಎಲ್ಲ ಸಾಗಿ ನಡೆದಾದ ಖರೆ. ಈ ವೇದಿಕೆ ನೋಡೋಣ ನನಗ ಭಂಡ್ರಗೊಟ್ಟಿ ಮಾಧುಲಿಂಗನ ನುಡಿ ತರಕ ಬರ್ಲಗತ್ತು.
ಹೌದು ಹೌದು.
ಒಮ್ಮ ಆ ಕಡೆ ಹೋಗೋದು
ವಾಮ ಈ ಕಡೆ ಬರುದು.
ಹಿಂಗೆ ಆಗ್ತದಲ್ಲ ಭಂಡ್ರಗೊಟ್ಟ್ಯಾಗ ಹೋಗೋದು. ಯಾಕಂದ್ರ ಸಾಲಿ ಹುಡುಗರು ವೈಭವದಿಂದ ಬ್ಯಾಂಜೋ ಪತಾಕದಿಂದ ಏನ ಆಡ್ಲಕತ್ತಾರ, ಲೇಜಿಮ್ ನೋಡ್ಲಿಕ್ಕೆ ಒಮ್ಮೆ ಹೋಗ್ತಾರ.
ಲೇಜಿಮ್ಮ. ಈ ಕಡೆ ಹಾಡಿಕೆ ಕೇಳಕ್ ಒಬ್ರು ಬರ್ತಾರ.
ಇದು ಭಂಡ್ರವಟ್ಟಿ ಭಾರತ್ ಹುಡಿ ಮಾಧುಲಿಂಗನ ಜಾತ್ರೆ ನಡೆದಂಗ ಐತ್ರಿ.
ಹಾ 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 ಹಾ.
ಇವತ್ತ ಇಂಥ ಬ್ರಹ್ಮ ವೇದಿಕೆಯಲ್ಲಿ ಅನುಭವದಿಂದ ಅಣ್ಣ ತಂಗಿಯರಲ್ಲಿ ಜಗಳ ನಡೆದ ಒಂದು ಕೌರವರು, ಇನ್ನೊಂದು ಪಾಂಡವರು.
ಹೌದು. ಇನ್ನೊಂದು ಹೌದು.
ವಿಷಯ ನಡೆದದಲ್ಲ, ವಿಷಯ ಎಲ್ಲ ನಡೆದದ.
ಹೌದು.
ಹೇಳೋಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳುದದ ನಿಮಗೆ.
ಏನ್ರಿಪ್ಪ ಮಾತಾ?
ಶ್ರೇಷ್ಠವಾದ ಅರಿವಿನ ಜನ್ಮಕ್ಕ ಭಗವಂತ ನಮಗ ನಿಮಗ ಹಾಕ್ಯಾನ.
ಹೌದು ಹೌದು, ಹಾಕ್ಯಾನ.
ಈ ಜನ್ಮದಾಗ ನಮಗ ಏನು ಮುಖ್ಯದ?
ಏನು ಮುಖ್ಯದ?
ವಿವೇಕ ಅನ್ನೋದು ಮುಖ್ಯದ. ಯಾವನಲ್ಲಿ ವಿವೇಕದ ನೋಡು, ಮನುಷ್ಯ ಜನ್ಮದಾಗ ಅವ ನಿಜವಾದವನ ಮನುಷ್ಯತ್ವದಿಂದ ಅವನೇ ಮಾನವ ಮಾನವ ಅಂತೇಳಿ ಹೇಳುತ್ತಾರ.
ಹೌದು. ಹೌದು ಹೌದು.
ವಿವೇಕ ಅನ್ನೋದು ದೊಡ್ಡದಾದ ಮನುಷ್ಯರಿಗೆ ಬೇಕು.
ಹೌದು.
ಯಾಕ? ಬಿದ್ದವನಿಗೆ ಎಬಸಾದು, ನೊಂದವ ನೊಂದವನಿಗೆ ಆಧಾರ ಕೊಡುದು ಮನುಷ್ಯನ ಮೂಲ ಕರ್ತವ್ಯದ.
ಹೌದು. ಹೌದು ಹೌದು.
ಕೇಳ್ರಿ, ದೇವು ಆಳಂದಿದೊಳಗ ವಾರಿ ಮಂದಿ ಬಂದಿರು.
ಹೌದು.
ಎಲ್ಲಿ? ಪುಣೆ ಜಿಲ್ಲಾ ದೇವು ಆಳಂದಿ.
ಹೌದು.
ವಾರಿ ನಡೀತ್ರಿ, ಎಲ್ಲ ಮುತ್ಯನ ವಾರಿ ಮುಗಿತ್ತು, ಜಾತ್ರೆ ಆಯ್ತು, ಮಂದಿ ಹರಿದು ಹೊಂಟಿರು.
ಹಾ ಹಾ.
ನಮ್ಮಂತವ ಒಬ್ಬ ವಾರ್ಕರಿ ಜಾತ್ರೆ ಹೋಗ್ಯಾನ, ಮುತ್ಯಂದ ವಾರಿ ದಿಂಡ್ಯಾಗೆಲ್ಲ ಕುಣದೇ ಕುಣದಾನ, ಆನಂದದಿಂದ ಕುಣದಾನ.
ಹೌದು ಹೌದು.
ಹೊಳ್ಳಿ ತಾತನ ಮನೆಗೆ ಹೊಂಟಾನ.
ಹೌದು.
ಊರಿಗೆ ಹೋಗ್ಬೇಕಂದ್ರ ಅವ ಒಂದು ರಿಕ್ಷಾ ಹಿಡಿಬೇಕಾಗ್ಯದ ಅಲ್ಲಿ.
ಹೌದು.
ರಿಕ್ಷಾ ಹೊಂಟಾವ, ಕೈ ಮಾಡ್ಯಾನ, ತಮ್ಮ ನಿಂದ್ರು, ಊರ ಕಡೆ ಹೋಗೋದ ನನಗ ಮುಂದಿನ ಊರಿಗೆ ಒಯ್ದು ಬಿಡ್ಲಿಕ್ಕೆ ಎಟ್ಟು ತಗೋತಿ?
ಹಾ ಹಾ.
ಅವ ಅಂದ, ನನ್ನ ಚಾರ್ಜ್ ಎಟ್ಟಾಗ್ತದ ಅಟ್ಟ ಕೊಡ್ರಿ ಅಂದ.
ಹೌದು.
ಕುತ್ತ ಇವ ಕುತ್ತ ರಿಕ್ಷಾದ ಹೊಡಿಲಿಗತ್ತ, ಗಾಡಿ ಹೊಣತು, ರಿಕ್ಷಾ ಹೊಣತು, ಇವ ಹಿಂದ ಕುತ್ತಾನ ನಮ್ಮಂತ ಒಬ್ಬ. ಅರ್ಧ ಹಾದಿಗೆ ಹೋದ ಬಳಕ ಆ ರಿಕ್ಷಾ ಡ್ರೈವರ್ಗೆ ನೀರಡಿಕೆ ಆಗ್ಯದ.
ಹೌದು.
ರಿಕ್ಷಾ ತರ್ಬ್ಯಾನ, ಮಗಲಾಗ ಒಂದು ಕೈಗುಂಡ ನೋಡಿ ನೀರು ಕುಡಿಲಿಕ್ಕೆ ಇಳ್ದಾನ.
ಹೌದು.
ನಡಿಲಿಕ್ಕೆ ಬರಲಾಗ್ಯದ್ರಿ, ಅಟ್ಟು ಫುಲ್ ಕುಡ್ದು ಒಬ್ಬ ಕುಡುಕ ಬಂದ.
ಹಾ ಹಾ.
ಅಳಗ್ಯಾಡ್ಕೋತ ಹಿಂಗ ಹಿಂಗ ಅಳಗ್ಯಾಡ್ತಿದವ.
ಹೌದು, ಜೋಲಿ ಹೊಡಿತಿದ್ದ.
ಜೋಲಿ ಹೊಡ್ಕೋತ ಬಂದು ಒಳಗ್ ಕೂತಾನವ. ಯಾವ ಪ್ರಯಾಣಿಕ ಅವನಿಗೆ ಕೇಳ್ತಾನ, ಏನಪ್ಪ ಇದು ರಿಕ್ಷಾ ಎಲ್ಲಿಗೆ ಹೋಗುತ್ತದ?
ಯಾರ್? ಹಾ ಹಾ.
ನಾನು ಒಬ್ಬ ಬರವಿದ್ದ.
ಹೌದು.
ಅವ ಅಂದ, ರಿಕ್ಷಾ ಮಾಲಕ ನಾ ಇಲ್ಲ, ಬ್ಯಾರೆದವನ.
ಹಾ ಹಾ.
ನೀ ಇಲ್ಲ, ನೀ ಇಲ್ಲ ಅಂದ್ರೆ ನಿನ್ನ ಸಂಗಟ ನಂದೆದ್ರ ಮಾತದಂದವ.
ಹೌದು.
ರಿಕ್ಷಾದ ಮಾಲಕ ಬಂದ, ಅವನಿಗೆ ಕೇಳ್ತಾನ, ಏನ ತಮ್ಮ ಮುಂದಿನ ಊರಿಗೆ ಒಯ್ದು ಬಿಡ್ತೇ ಇಲ್ಲ ಅಂತ ಹೇಳ್ತಾನ. ಇವನಿಗೆ ನಿಂದ್ರಲಿಕ್ಕೆ ಬರ್ಲಾಗ್ಯದ.
ಹಾ.
ಏ ಬಿಡ್ತಾ ಅಂದಿವ.
ಹೌದು.
ಎಟ್ಟು ತೋತಿ? ಎರಡು ನೂರು ರೂಪಾಯಿ ತಗೋತ ಕುಂಡ್ರ ಗಾಡ್ಯಾಗ.
ಹೌದು.
ಎರಡು ನೂರು ರೂಪಾಯಿ ಮೊದಲೇ ತಗೊಂಡ ಡ್ರೈವರ.
ಹೌದು.
ಎರಡು ನೂರು ರೂಪಾಯಿ ತಗೊಂಡು ಕಿಶೆ ಹಾಕೊಂಡ ರಿಕ್ಷಾದಾಗ ಇವ ಕುತ್ತಾನ. ಕುತ್ತಾನ ನಿದ್ದೆ ಹೊಡ್ಲಿಗತ್ತನ. ಒಂದು ಚಕ್ಕರ್ ಹೊಡೆದು ಎಲ್ಲಿ ರಿಕ್ಷಾ ಮೊದಲು ತರಬಿದ್ ನೋಡು, ಅಲ್ಲೇ ತಂದು ನಿಂದ್ರಸದತ್ತ. ಇಳ ನೀನು ಊರು ಬಂದದ ನಾವು, ಇಳಿ ನೀನು ಊರು ಬಂದದ ಅಂತೇಳಿ ಅವನಿಗೆ ಇಳಿಸ್ದ.
ಶಬಾಷ್.
ಯಾನ ಇಳದ ಮನೆಗ್ಯಾನ ರಿಕ್ಷಾ ಮುಂದೆ ಹೋಗ್ಯಾದ. ನಿಶಾ ಇಳದ ಬಳಕ ಎದ್ದು ನೋಡ್ಯಾನ, ಅವ ಎಲ್ಲಿ ಗಾಡ್ಯಾಗ ಕುತ್ತಿದ ಅಲ್ಲೇ ಇಳದಾನ.
ಹೌದು ಹೌದು ಹೌದು.
ಇದರ ತಾತ್ಪರ್ಯ ಹೇಳುತ್ತ ಬಂಧುಗಳೇ, ಅವ ಮುಂದೆ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಯಾನೇನು ಇಲ್ಲ.
ಏನ್ರಿಪ್ಪ? ಹಾ ಹಾ. ಹೌದು.
ಅದರಂತೆ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ಸಂಸಾರ ನಿಶಯ ಅವನಿಗೆ ಏರ್ತದ ನೋಡು.
ಹೌದು.
ಸಂಸಾರದ ನಿಶಯ ಅವನಿಗೆ ಏರ್ತದವ ಎಲ್ಲೇನ ಅಲ್ಲೇನ.
ಹೌದು ಹೌದು.
ಸಂಸಾರ ಅನ್ನೋದು ಬದಿಗೆ ಒತ್ತಿ ಪಾರಮಾರ್ಥದಾಗ ಯಾವ ಕಾಲಗಳಿತ್ತನ ಎಲ್ಲಿಗೆ ಮುಟ್ಟಬೇಕಾಗ್ಯದ ಅಲ್ಲಿಗೆ ಮುಡ್ತಾನ ಬಂಧುಗಳೇ. ಇದು ಸಬದಾಗ ಹೇಳುವಂತ ಮಾತದ.
ಹೌದು ಹೌದು ಹೌದು.
ಎಲ್ಲಾರು ಹಣ್ ಹೆಂಡರು ಮಕ್ಕಳು ಹೊಲ ಮನಿ ರೊಕ್ಕ ರೂಪಾಯಿ ಇದೇ ನಿಷೇಧಾಗೆ ತೊಡಕಿದೆವು.
ಹಾ ಹಾ.
ದಾರು ಕುಡಿದ್ರ ರಾತ್ರಿ ಕುಡ್ದದ ನಿಶಾ ಮುಂಜಾಳಿ ಇಳಿತದ.
ಹೌದು.
ಖರೆ ಸಂಸಾರದ ಹೆಂಡತಿ ಮಕ್ಕಳ ಸಿರಿ ಸಂಪತ್ತದ ನಿಶಾವಮ ಏರ್ತಂದ್ರ ಇದು ಸಯುತ್ತನ ಇಳಂಗಿಲ್ಲ, ಇದ್ರಾಗ ಸುಖ ಇಲ್ಲ.
ಹೌದು. ಹೌದು.
ಮುಗಳಾಳದ ಸುಮಿತ್ರಬಾಯಿ ಕಡೆ ಬರೋನು.
ಹಾ ಹಾ.
ಇವ ಈ ಅಪ್ಪಲಾಲ ಗವಾಯಿ ಬಂದನ್ರಿ, ಎರಡು ದಿನ ಇತ್ತು.
ಹೌದು.
ಬಹಳ ಮಾತಾಡತಾನ ಅನುಭವದಿಂದ.
ತೆಳಕೂತು.
ನಾವು ಕೌರವರೇ ಶ್ರೇಷ್ಠ ಇದ್ದೆವು, ನೀವು ಪಾಂಡವರು ಸುಮಾರಿದ್ರೆ ತಿಳಿ ಮಾತು ಮಾತಾಡಿದ್ರು.
ಹಾ. ಹೌದು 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 ಹೌದು.
ಯಾಕ? ಗಾಂಧಾರಿ ಧೃತರಾಷ್ಟ್ರನ ಹೆಂಡತಿ ತನ್ನ ಗಂಡ ಕುಡ್ಡನ ತಿಳಿ ತಾನು ಕಣ್ಣಿಗೆ ಪಟ್ಟಿ ಕಟ್ಕೊಂಡಾಳ.
ಹೌದು.
ಅದಕ್ಕ ಗಾಂಧಾರಿ ಕೌರವರ ತಾಯಿ ಶ್ರೇಷ್ಠದಾಳ, ನೀವು ಒಬ್ಬರು ಅಪ್ಪಗ ಹುಟ್ಟದವ್ರಿಲ್ಲ.
ಹಾ ಹಾ. ಹಾ ಹಾ.
ಇದೇ ಮಾತು ಮಾತಾಡಿ ಹೇಳಿಲ್ಲ.
ಹಾ.
ಏ ಮಾಡು, ನಿನಗೆ ಹೇಳ್ತ, ಸುಮಿತ್ರಬಾಯಿ ಪಾಂಡವರು ಅಪ್ಪಗ ಹುಟ್ಟಿಲ್ಲ, ಇದಕ್ಕೆ ನಾವು ಒಪ್ಪುಗೊತ್ತ.
ಹೌದು. ಹೌದು.
ಯಾಕ? ಕುಂತಿದೇವಿ ಮೊದಲೇ ಮಂತ್ರ ತಗೊಂಡು ಬಂದಾಳ.
ಹೌದು.
ಯಮನಿಂದ ಧರ್ಮ ಹುಟ್ಟ್ಯಾನ, ವಾಯುವಿನಿಂದ ಭೀಮ ಹುಟ್ಟ್ಯಾನ, ಇಂದ್ರನಿಂದ ಅರ್ಜುನ ಹುಟ್ಟ್ಯಾನ, ನಕು ಅಶ್ವಿನಿ ಕುಮಾರದಿಂದ ನಕುಲ ಸಹದೇವ ಹುಟ್ಟ್ಯಾರ.
ಹೌದು. ಹಾ ಹಾ. ಹೌದು.
ಯಾರಂದ್ರ ಕುಡ್ಡ ಇದ್ದಂತ ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ ತುಂಬದ ಗರ್ಭಿಣಿದ್ದಳು.
ಹಾ ಹಾ.
ಕೇಳ್ರಿ, ಈಶಾ ಹೇಳೋದದ ಹೊತ್ತೆದಂದ್ರ ಇದಕ್ಕೆ ಇದಕ್ಕೆ ಬಿಡಂಗೆ ಇಲ್ಲಿ ಇವತ್ತು.
ಹೌದು.
ಗಾಂಧಾರಿ ತುಂಬದ ಗರ್ಭಿಣಿ ಇದ್ದಳು.
ಹೌದು.
ಕುಂತಿ ಬಲ್ಲಿ ಯಾನಿತ್ತು ಮಂತ್ರ ಇತ್ತು, ಒಂದೊಂದು ಮಂತ್ರ ಪಠಣ ಮಾಡಿ ಗಾಂಧಾರಿ ಕಿತ್ತ ಮೊದಲೇ ಮಕ್ಕಳು ಹಡದುಳಿಕಿ.
ಹೌದು.
ಇಪ್ಪತ್ತೈದು ತಿಂಗಳ ತನ್ನ ಗರ್ಭದೊಳಗಿದ್ದಂತ ಕೂಸ ಜಗತ್ತೆ ನೋಡಲ್ಲ ಇತ್ತು. ಯಾರ್ದು? ಗಾಂಧಾರಿ ಹೊಟ್ಯಾಗ ಏನ ಬೆಳೀತದ ಗರ್ಭ, ಇಪ್ಪತ್ತೈದು ತಿಂಗಳ ತಾಯಿ ಗರ್ಭದೊಳಗೆ ಇತ್ತು ಕರೆ ಭೂಮಿಗೆ ಬರಲಿಲ್ಲ, ಅಕ್ಕೆಂದು ಹೆರಿಗೆ ಆಗಲಿಲ್ಲ.
ಹಾ ಹಾ. ಹಾ. ಹೌದು.
ಕುಂತಿ ನನಕಿ ಸಣ್ಣ ಕೇಳ ನೋಡ್ರಿ ಹ್ಯಾಂಗ ಮಾತಾಡ್ತಾಳ ಗಾಂಧಾರಿ.
ಹೌದು.
ಕುಂತಿ ನನಕಿ ಸಣ್ಣ ಕೆದಾಳ, ಕುಂತಿ ನನಕ್ಕಿಂತ ಮೊದಲು ಮಕ್ಕಳು ಹಡದಳ ಅಂತೇಳಿ ಶೆಟ್ಟಿಗೆ ಬಂದು ತನ್ನ ಗರ್ಭಕ್ಕ ದೊಡ್ಡ ಕಲ್ಲು ತಗೊಂಡು ಗರ್ಭಕ್ಕ ಹೊಡ್ಕೊಂಡಾಳ.
ಹೌದು.
ಹೊಟ್ಟಿ ಬಿದ್ದದ ಹಡದವ್ವ,
ಹಾ.
ನಿಂದು ಹೊಟ್ಟಿ ಬಿದ್ದದ ಅಲ್ಲಿ. ಮುಂದ ವ್ಯಾಸ ಬಂದ, ವ್ಯಾಸ ಬಂದು ಮಾಂಸದ ಒಂದೊಂದು ಅಗಳ ಒಂದೊಂದು ಕುಂಡದೊಳಗಿಟ್ಟು ಮಗ್ಗಲದಾಗ ತುಪ್ಪಿನ ದೀಪ ಹಚ್ಚಿ ಒಬ್ಬೊಬ್ಬರ ದಾಸಿಗೆ ಕೌಲಕ್ಕೆ ಹಚ್ಚನ. ಅವ್ರೇನ ನಿನ್ನ ಮಕ್ಕಳು?
ಹಾ.
ನಿಮ್ಮ ನೂರ ಒಂದು ಕೌರವ್ರನ್ನು ಅಪ್ಪಗೆ ಹುಟ್ಟ್ಯಾರ ಅಂತೇಳಿ ಸಿದ್ಧ ಮಾಡಿ ಮಂಗಳಾರತಿ ಮಾಡು ಒಂದು, ಅವ್ರ ಅಪ್ಪಗಳನ್ನು ಅಪ್ಪಗೆ ಹುಟ್ಟಿಲ್ಲ ಅಂತೇಳಿ ಸಿದ್ಧ ಮಾಡಿ ಮಂಗಳಾರತಿ ಮಾಡ್ತಾವ ಒಂದು.
ಹೌದು.
ಹುಡುಗಾಟಿಗೆ ಹಚ್ಚಿದ ಏನು ನನ್ನ ಸಂಕಟ?
ಹಾ, ನಡೆದಿಲ್ಲ.
ಹೊಟ್ಟಿ ಬಿದ್ದದ ನಿಂದು ಹೊಟ್ಟಿ, ಕಲ್ಲಿನ ಹೊಡ್ಕೊಂಡಿದಿ ಹುಚ್ಚಿ.
ಹೌದು.
ತಂಗಿ ನಿನಗೆ ಮೊದಲ ಹಡದಾಳ ಅಂತೇಳಿ ನಿನಗ ನೋಡೋದಾಗಿಲ್ಲ. ಎಲ್ಲದ ನಿನ್ನ ಒಳ್ಳೆತನ ಗುಣ? ಕಣ್ಣಿಗೆ ಪಟ್ಟಿ ಕಡ್ದೆ ಅಂದ್ರೆ ಚಲೋ ಅದ ನೀ?
ಹಾ.
ಕಣ್ಣಿಗೆ ಪಟ್ಟಿ ಕಟ್ಕೊಂಡ್ರೆ ಚಲೋ?
ಗುಣ ಬೇಕು
ನಿನ್ನ ಗುಣ ಚಲೋ ಬೇಕು. ಪಟ್ಟಿ ಕಟ್ಕೊಂಡು ಏನು ಸ್ವಾರ್ಥಕ್ಕದ ಗುಣ ಚಲೋ ಇಡು ನಿಂದು.
ಹಾ.
ಹೊಟ್ಟಿಗೆ ಕಲ್ಲ ಹೊಡ್ಕೊಂಡಿದಿ, ಮಗ್ಗಲದಾಕಿ ನಿನಗೆ ಮೊದಲು ಹಡದಾಳ ಅನ್ನೋದು ನಿನಗ ಆಗಿ ಬರ್ಲಿಲ್ಲ, ಹೊಟ್ಟಿಕಿಚ್ಚಿ ಬಿದ್ದದ ನಿನಗ.
ಹೌದು.
ಅಟ್ಟೆ ಬಿಡು. ಧೃತರಾಷ್ಟ್ರ ಕುಡ್ಡ ಇದ್ದಂತವ ತನ್ನ ತಮ್ಮನ ಮಕ್ಕಳೇ ಪಂಡುರಾಜನ ಮಕ್ಕಳದವ, ಅರ್ಧ ಪಾಲ ಕೊಡ್ಬೇಕನ್ನೋದು ಭಾವ ಬರ್ಲಿಲ್ಲ. ಹುಚ್ಚ, ನಿನಗ ನಾಚಿಕೆ ಬರ್ಬೇಕು ನಿನ್ನ ಜನ್ಮಕ್ಕ.
ಹೌದು ಹೌದು ಹೌದು.
ಮತ್ತೆ ಹೇಳ್ತೀರಿ ಕೌರವರು ಶ್ರೇಷ್ಠ, ಕೌರವರು ಶ್ರೇಷ್ಠ. ಎಲ್ಲಿ ಶ್ರೇಷ್ಠರ?
ಹಾ.
ಅಟ್ಟೆ ಅಲ್ಲ, ಯಾವಾಗ ಸಣ್ಣವರು ಬಾಲ್ಯದೊಳಗ ಎಲ್ಲ ಕೌರವರು ಪಾಂಡವರು ಕೂಡಿ ಆಟ ಆಡುತ್ತಿದ್ರು.
ಹೌದು.
ಆಟ ಆಡುವಾಗ ಭೀಮಗ ಇಡೀ ನೂರ ಒಂದು ಮಂದಿ ಎಲ್ಲ ಅಣ್ಣತಮ್ಮರ ಅನ್ಸುತ್ತಿದ್ರು.
ಹೌದು ಹೌದು.
ಭೀಮನ ತಾಕತ್ತು ನೋಡಿ ದುರ್ಯೋಧನನಲ್ಲಿ ಕಪಟ ನೀತಿ ಬತ್ತು. ಭೀಮಗ ಏನೇ ಮಾಡಿ ಊಟ ಉಣಿಸ್ಬೇಕು, ಊಟಿನಾಗ ಇಸ ಹಾಕಬೇಕಂತೇಳಿ ಇಸದ ಊಟ ಕೊಟ್ಟಿರಿ ಭೀಮಸೇನಗ.
ಹಾ ಹಾ ಹಾ.
ಇಸದ ಊಟ ಉಂಡು ಸುಂದಾಗಿ ಬೀಳಾನ ಹೊಳಾಗ ಒಯ್ದು ಭೀಮಗ ಒಗದ ಬಳಕ ಭೀಮ ನಾಗಲೋಕಕ್ಕೆ ಹೋದ. ನಾಗಲೋಕದಾಗ ರಾಜ ಇದ್ದಂತ ವಾಸುಕಿ ಎಂಟು ಖಡಗದ ನೋಡ್ರಿ, ಅವ ಯಾನ ಕೊಟ್ಟಾನ? ಕುಡಿಲಿಕ್ಕೆ ಕೊಟ್ಟಾನ ಎಂಟು ಖಡಗದ ಯಾನು ಅಮೃತ ನಾಗಲೋಕದಾಗ.
ಹೌದು. ಹೌದು.
ಅವಾಗ ಎಂಟು ಖಡಗದ ಅಮೃತ ಭೀಮ ಕೊಟ್ಟು ಎಂಟು ದಿನ ಮನೆಗೆ ಯಾವಾಗ ಎದ್ದ, ಹತ್ತು ಸಾವಿರ ಆನಿದು ತಾಕತ್ತ ಬರೇ ಒಬ್ಬ ಭೀಮನಲ್ಲಿ, ಪಾಂಡವರಲ್ಲಿ ಅದ ತಂಗಿ, ನಿನ್ನಲ್ಲಿ ಎಲ್ಲಿ ಅದ?
ಇಲ್ಲ ಇಲ್ಲ, ಏನೂ ಇಲ್ಲ.
ಆ ಯಾರಲ್ಲಿ ಅದ? ಭೀಮನಲ್ಲಿ ಹತ್ತು ಸಾವಿರ ಆನಿ ಬಲ ಅದ.
ಹೌದು.
ಬರೇ ಅಂತ ತಾಕತ್ತಿದ್ದಂತ ಭೀಮಗ ನೋಡಿ ನಿಮ್ಗ ಉರಿ ಬಿಟ್ಟು ಮೋಸ ಮಾಡಿ ಅನ್ನಿನಾಗ ಇಸ ಹಾಕಿರಿ, ನಿಮಗೆ ಎದರ್ಲೇರಿ ಹೊಡಿಬೇಕು.
ಹಾ.
ವಿಷಯದಾಗ ಮಾತಾಡಗತ್ತಿದ ವಿಷಯ ಅರ್ಥಕ್ಕೆ ಅನಾರ್ಥ ಹಚ್ಚಬೇಡ್ರಿ.
ಹೌದು ಹೌದು.
ನಾ ವಿಷಯ ಯಾರಿಗೆ ಮಾತಾಡ್ತಿದ? ಕೌರವರಿಗೆ ಮಾತಾಡಗತ್ತಿದ.
ಹೌದು ಹೌದು.
ಅಂತವ ಏನು ಮಾಡ್ಲಿಲ್ಲ ನಿರಪರಾಧಿ ಭೀಮಗ ಇಸ ಹಾಕ್ತಾರಂದ್ರೆ ಇವ್ರಿಗೆ ಎದರ್ಲಿ ಹೊಡಿಬೇಕು, ದೈವದವ್ರು ತೂಕ ಮಾಡ್ರಿ.
ಹೌದು.
ಅಟ್ಟೆ ಅಲ್ಲ, ದುರ್ಯೋಧನಲ್ಲಿ ಕುಟಿಲ ನೀತಿ ಇತ್ತು.
ಹಾ ಹಾ.
ವಾರಣಾವತದೊಳಗ ಒಂದು ಸಭಾ ನೆರೆದಾದ, ಪಾಂಡವರಿಗೆ ಬಾ ಅಂದಾರ ಅಂತೇಳಿ ಸುಮ್ ಸುಮ್ಮನೆ ಹಚ್ಚುಟದ.
ಹೌದು.
ಅದೇ ವಾರಣಾವತದಾಗ ಅರಿಗಿನ ಮನಿ ಕಟ್ಟಿಟ್ಟಿದ ಯಾವ ದುರ್ಯೋಧನ.
ಹೌದು.
ಕುಂತಿ ತನ್ನ ಐದು ಮಕ್ಕಳಿಗೆ ತಗೊಂಡು ಆ ಮನೆ ಒಳಗ ಪ್ರವೇಶ ಮಾಡಿದಳು. ಆ ಅರಿಗಿನ ಮನೆ ಯಾರು ಕಟ್ಟಿದ್ರು?
ಯಾರು?
ಯಾರು? ಪುರೋಚನ ಅನ್ನುವ ಒಬ್ಬ ಕಾರಾಗ್ರಹ ದುರ್ಯೋಧನನ ಕೈಲಿ ಏನು ತಗೊಂಡನ? ಹಣ ತಗೊಂಡನ, ಹಣ.
ಹೌದು.
ಪುರೋಚನ ಅನ್ನುವ ಕಾರಾಗ್ರಹ ಅರಿಗಿನ ಮನೆ ಕಟ್ಟದ. ಬರೇ ಒಂದು ಬೆಂಕಿ ಕೆಂಡ ಬರೇ ಬೆಂಕಿ ಚಕಮಕು ಹೊಡೆದ್ರೆ ಇಡೀ ಅರಿಗಿನ ಮರಿ ಉರಿದು ಸುಟ್ಟು ಬಿಡಬೇಕು. ಅಟ್ಟ ಅಟ್ಟು ವಿಶಾಲವಾದಂಥದ್ದು ಕಟ್ಟಿರು.
ಹೌದು ಹೌದು ಹೌದು.
ಅಂತ ಮನಿ ಒಳಗೆ ಮನ್ಕೊಂಡಾರ ಯಾರು? ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದು.
ತನ್ನ ತಾಯಿಗೆ ತಗೊಂಡ ಮಕೊಂಡ ಬಳಕ ವಿದುರ ಹೇಳತನ ದುರ್ಯೋಧನ ಕಪಟದಿಂದ ಅರಿಗಿನ ಮನಿ ಕಟ್ಟನ ಎಚ್ಚರ್ಲಿ ಕಾಲಗಳಿರಿ ಅಂದಾಗ ಒಂದೇ ರಾತ್ರಿ ನೆಲ ಬುಯ್ಯಾರ ಹೊಡೆದು ಅಲ್ಲಿದು ಹೊರಗೆ ಹೋದ್ರು ಅವರು.
ಹಾ ಹಾ. ಹೌದು.
ಕರೆ ಒಬ್ಬಕ್ಕೆ ಬಡವಿ ಕುಂಬಾರ ಹೆಣ್ಮಗಳು ತನ್ನ ಐದು ಮಕ್ಕಳಿಗೆ ತಗೊಂಡು ಊರೂರು ಬೇಡ್ಕೋತ ಬೇಡ್ಕೋತ ಬಂದ ಆ ಮನಿ ಒಳಗಿದ್ದಾಗ ಪಾಂಡವರು ಕುಂತಿ ಮನೆಗೆ ಅಂತೇಳಿ ವಿನಾಕಾರಣ ಅವರಿಗೆ ಅರಿಗಿನ ಮನ್ಯಾಗ ಸುಟ್ಟು ಬೆಂಕಿ ಹಚ್ಚಿರೋ ಪಾಪಿಷ್ಟುಗಳ
ಹಾ.
ನಾಚಿಕೆ ಬರಂಗಿಲ್ಲ ನಿನ್ನ ಜನ್ಮಕ್ಕ. ಇಂಥದಂತೂ ಮೋಸ ಮಾಡಿಲ್ಲಲ್ಲ ನಾವು, ಇಂಥದ್ದು ಮೋಸ ಮಾಡಿದೇವನು?
ಹೌದು. ಇಲ್ಲ.
ಇದು ಬಿಡು, ಹಿನ ಕುರುಕ್ಷೇತ್ರ ಯುದ್ಧಕ್ಕೆ ಹೋಗಿಲ್ಲ, ನಿನಗೆ ಇಲ್ಲಿದೆ ಸುದ್ದಿ ಹೇಳಗತ್ತಿದ.
ಹಾ.
ಹೊಳ್ಳಿ ಧರ್ಮರಾಜ ಪಗಡಿ ಆಟ ಆಡ್ತಿದ್ದ.
ಹೌದು.
ಧರ್ಮರಾಜ
ಪಗಡಿ ಆಟ ಆಡ್ತಿದ್ದ.
ಮತ್ತ ನಿಮ್ಮ ಬಲಿ ಆಟ ನೀವು ಅಪ್ಪಗೆ ಹುಟ್ಟದವ್ರು ಇದ್ರಲ್ಲ, ನೀವೇ ಪಗಡಿ ಆಟ ಆಡಬೇಕಾಗಿತ್ತು. ನಾಚಿಕೆ ಬರಬೇಕು. ಶಕುನಿಗೆ ಹಚ್ಚಿರಿ, ನಿಮಗೆ ನಿಮಗೆ ಎದಕ್ಕೆ ಎದರ್ಲೇರಿ ಹೊಡಿಲಿತ್ತ?
ಹೌದು.
ಆ ಶಕುನಿಗೆ ಹಚ್ಚಿರಿ, ನಾವು ಹ್ಯಾಂಗ ಬಿದ್ರ ಹರಕತ್ತಿಲ್ಲ, ನಾವೇ ಹ್ಯಾಂಗ ಪಗಡಿ ಆಟ ಆಡಿದೆವು. ದುರ್ಯೋಧನನ ಕೈಗೆ ಬಳಿಗಿಳಿ ತೊಟ್ಟಿದೇನು, ಯಾಕೆ ಪಗಡಿ ಆಟ ಆಡಲಿಲ್ಲ ನಾವು ಶಂಡ?
ಯಾಕ ಶಕುನಿಗ್ ಹಚ್ಚಿರಿ?
ಯಾಕೆ ಹಚ್ಚಬೇಕು ಶಕುನಿಗೆ? ನಾವು ಹ್ಯಾಂಗ ನಿಂತಿದ್ದೇವೆ ಹಂಗ ನೀ ನಿಂದಿರ್ಬೇಕು, ನಾಚಿಕೆ ಬರಂಗಿಲ್ಲ ನಿನಗ?
ಹಾ.
ಏ ಕೌರವ್ರ್ಯ, ನೀವು ಒಬ್ಬರು ಧರ್ಮದಿಂದ ಹುಟ್ಟದವ್ರು ಅಲ್ಲ, ಧರ್ಮದ ರಕ್ಷಣೆ ಮಾಡೋರು ನೀವು ಅಲ್ಲ.
ಹಾ. ಹೌದು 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 ಹೌದು.
ನೀವೆಲ್ಲ ಅಧರ್ಮದಿಂದ ನಡೆದವ್ರಿದ್ರಿ, ಧರ್ಮದಿಂದ ನಡೆದವ್ರು ಯಾರು ಇಲ್ಲ.
ಹೌದು.
ಹೇಳ್ತ ಕೇಳ್ರಿ, ಕೊನೆ ಒಂದು ಸನ್ನಿವೇಶ ಹೇಳುದದ.
ಏನ್ರಿಪ್ಪ ಅದು?
ಭೀಮಸೇನ ಮಧ್ಯರಾತ್ರಿ ಎದ್ದು ಲಿಂಗ ಪೂಜೆಗೆ ಕುಂಡಿರ್ತಿದ್ದ.
ಹಾ ಹಾ. ಹೌದು.
ಯಾರು?
ಭೀಮಸೇನ.
ಭೀಮಸೇನ.
ಹೌದು.
ದುರ್ಯೋಧನ ದುಶ್ಯಾಸನ ವಿಚಾರ ಮಾಡಿದ್ರು, ಏನರೇ ಮಾಡಿ ಭೀಮಗ ಹೊಡಿಬೇಕಂದ್ರ ಅವರು.
ಹಾ ಹಾ. ಹೌದು.
ಅವ ಪಾಪ ಲಿಂಗ ಪೂಜಾಕ ಕೂತಾನ, ಇವ್ರು ಇಲ್ಲಿ ಸ್ಕೇಲ್ ಯಾನ ಏನ್ ಕೌದಿ ಹೊಲ್ಲಿಗತ್ತಾರ.
ಹಾ ಹಾ. ಅವನಿಗೆ
ಭೀಮ ಲಿಂಗ ಪೂಜೆಗೆ ಕೂತಾನ, ಏನೇ ಮಾಡಿ ಭೀಮಗ ಹೊಡಿಬೇಕು.
ಹೌದು.
ಭೀಮಗ ಹೊಡಿಬೇಕಂದ್ರೆ ಹ್ಯಾಂಗ ಹೊಡಿಬೇಕು?
ಹ್ಯಾಂಗ್ರಿಪ್ಪ?
ಪೂಜೆ ಕೂತಾಗ ದೂರ ಗುರಿ ಇಟ್ಟು ಬಾಣ ಬಿಡ್ಬೇಕಂದ್ರು.
ಹೌದು ಹೌದು.
ಅವಾಗಿದು ಮಾತ ದುಶ್ಯಾಸನನ ಹೆಂಡತಿ ಭಾನುಮತಿ ತಿಳ್ಕೊಂಡ್ಳು.
ಹಾ ಹಾ.
ಯಾರು ತಿಳ್ಕೊಂಡ್ರು?
ಭಾನುಮತಿ.
ದುಶ್ಯಾಸನ ಹೆಂಡತಿ ಭಾನುಮತಿ ತಿಳ್ಕೊಂಡ್ಳು.
ಹೌದು.
ಭೀಮಗ ವಿನಾಕಾರಣ ಹೊಡಿತಾರಲ್ಲ, ಹೋಗಿ ಸುದ್ದಿ ಹೇಳ್ಬೇಕಂದಳಕಿ.
ಹೌದು.
ಭೀಮ ಲಿಂಗ ಪೂಜೆ ಒಮ್ಮ ಕೂತಂದ್ರೆ ಹೇಳತ್ತಿತ್ತನವ.
ಹಾ
ಏನವ್ರು ಬಂದು ಹೊಡೆದ್ರು ಯಾಕೆ ಹೊಡಿಲಿ ಕರೆ, ನಾ ಸುತ್ತ ಹಾಕಬೇಕತ್ತಾಳ ಆಕಿ ಲಿಂಗದ ಸುತ್ತ.
ಹೌದು.
ಇವ ಭೀಮ ಪೂಜೆ ಕೂತಾನ, ಭಾನುಮತಿ ಸುತ್ತ ಹಾಕದಾಗತ್ತಾಳ. ಕತ್ಲ್ಯಾಗ ಬಂದ ನಿತ್ರಿ ಇವ್ರು.
ಹೌದು.
ಕತ್ಲ್ಯಾಗ ಬಂದ ನಿತ್ರು, ನಿತ್ತ ಹೇಳ್ತಾರ, ಆ ಭೀಮ ಲಿಂಗ ಪೂಜೆ ಕೂತಿಲ್ಲೋ, ಒಬ್ಬಕ್ಕಿಗೆ ಸಂರಕ್ಷಣಕ್ಕೆ ತಂದು ಇಟ್ಟಾನಂದ್ರ ಅವರು.
ಏನತ್ತ? ಹಾ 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 ಹಾ
ಮೊದಲು ಆಕಿಗೆ ಹೊಡಿಯೋನು, ಆಮ್ಯಾಗ ಅವನಿಗೆ ಹೊಡಿಯೋನು ಅಂತೇಳಿ ಭಾನುಮತಿಗೆ ಗುರಿ ಇಟ್ಟು ಬಾಣ ಬಿಟ್ರು. ಬಾಣ ನಡುತ್ತು ಬಂಧುಗಳೇ, ಧರಿಗೆ ಬೀಳುತ್ತಾಳ.
ಹೌದು ಹೌದು.
ಭೀಮ ಎತ್ತರಾಗಿ ನೋಡುತ್ತಾನ ಪೂಜೆಗೆ ಕೂತದು.
ಹಾ ಹಾ
ತಾಯಿ, ನೀ ಯಾರ ವಾಯಿ ಯಾಳಿಗೆ ಬಂದಿದಿ, ಬಾಣಿಗೆ ಗುರಿಯಾಗಿ ಬಲಿಯಾದೆಲ್ಲ ನೀ ಯಾರು?
ಹಾ ಹೌದು.
ಅವಾಗ ಭಾನುಮತಿ ಹೇಳುತ್ತಾಳ, ನಾ ದುಶ್ಯಾಸನನ ಹೆಂಡತಿ ಭಾನುಮತಿ ಇದ್ದ, ಲಿಂಗ ಪೂಜೆಗೆ ನೀವು ಕೂತಿರಿ, ಇದೇ ಒಳ್ಳೆ ಟೈಮ್ ಅಂತೇಳಿ ನಿಮಗ ಹೊಡಿಬೇಕಂತೇಳಿ ನನ್ನ ಗಂಡ ಮತ್ತು ನನ್ನ ಭಾವ ಯಾನ ಮಾಡ್ಯಾರ?
ಏನತ್ತ? ಹೌದು. ಹಾ ಹಾ
ಹಾ ಹಾ ಇರ್ಲಿ ಇರ್ಲಿ, ಕೇಳ್ರಿ ಬಂಧುಗಳ.
ಹಾ ಹಾ
ಇಲ್ಲಿಲ್ಲ, ಅದಕ್ಕೆ ಪಂಡಿತರತ್ತಾರ, ಅವ್ರಿಗೆ ಯಾನ್ ಅನ್ಬೇಡ್ರಿ. ಅವ್ರ ಯಾನಂದ್ರು ದುರ್ಯೋಧನನ ಹೆಂಡತಿನೇ ಭಾನುಮತಿ, ದುಶ್ಯಾಸನ ಹೆಂಡತಿ ಹೆಸರೇ ಬುದ್ಧಿಮತಿ. ಚಪ್ಪಾಳೆ ಹೊಡ್ರಿ ಅವ್ರಿಗೆಲ್ಲರೂ.
ಹೌದು ಹೌದು.
ಯಾಕಂದ್ರ ವಿಷಯ ಕರೆಕ್ಟ್ ಮಾತಾಡ್ತಾರ. ಒಬ್ರು ದೈವದವ್ರು ಮಾತಾಡ್ರ ಅಂದ್ರ ಅದಕ್ಕೆ ಅಲ್ಲಗಳಿದು ಬೇಡ, ಹೌದಿಲ್ಲ?
ಹೌದು.
ಈಗ ಬುದ್ಧಿಮತಿನೇ ಅನ್ನೋನು ಅವರಿಗೆ ಸಮಾಧಾನ ಮಾಡೋದು, ಅವ್ರದ್ದು ಬುಕ್ನಾಗ ಏನದ ಅದೇ ಖರೆ ಅನ್ನೋದು. ಈಗ ಬುದ್ಧಿಮತಿ ಸುತ್ತ ಹಾಕಲಗತ್ತಾಳ, ಹೌದಿಲ್ರಿ?
ಹೌದು. ಹೌದು. ಹೌದು.
ಗುರಿ ಇಟ್ಟು ಹೊಡೆದಾರ, ನೆಲಕ್ಕೆ ಬಿದ್ದಾನ.
ಹೌದು.
ನೆಲಕ್ಕೆ ಬಿದ್ದ ಬಳಕ ಕೇಳ್ತಾನ ಭೀಮಸೇನ, ಯಾರು ನೀ, ಎದಕ್ಕಾಗಿ ಇಲ್ಲಿ ಬಂದಿದೆ ಅಂದಾಗ ಇವರು ಮೋಸ ಮಾಡ್ಲಿಕ್ಕೆ ಬಂದಿರು, ನಾ ಸುತ್ತ ಹಾಕಲಗತ್ತದ ಇನಾಕಾರಣ ನಿನಗೆ ಹೊಡಿತಾರತ್ತೇಳಿ.
ಏನತ್ತ? ಹೌದು.
ಅವಾಗಂದವ, ಇದ್ರದ್ದು ನಾವೊಮ್ಮ ಋಣ ಮುಟ್ಟಿಸ್ತ ನಿನಗಂದ.
ಹೌದು ಹೌದು.
ಯಾನಂದ?
ಇದ್ರದು
ಯಾವ ಜನ್ಮದಾಗ ನನ್ನ ತಾಯಿಯಾಗಿ ಬಂದ್ಯೋ, ಏನ ನನ್ನ ತಂಗಿದ್ಯೋ, ಏನ ನನ್ನ ಅಕ್ಕಿದ್ಯೋ, ಏನಿದ್ದೆ ಅಂತ ಗೊತ್ತಿಲ್ಲ.
ಹಾ ಹಾ ಹೌದು.
ಆದ್ರ ನನಗ ಈ ಸಂದರ್ಭದಾಗ ಶಿವಪೂಜೆ ಕೂತು ಸಂದರ್ಭದಾಗ ನೀ ನನಗ ಉಳಿಸಿದೆ ಅಂದ್ರ ನನ್ನ ತಾಯಿ ಸಮಾನ ತಿಳಿ ಕಾಲ ಹಿಡಿತನ ಬಂಧುಗಳೇ.
ಹೌದು ಹೌದು ಹೌದು.
ಅವಾಗ ಮುರುಚಿ ಹೋಗ್ಯಾಳ ಯಾರೋ ಬುದ್ಧಿಮತಿ.
ಹೌದು.
ಅವಾಗ ಆ ಲಿಂಗ ಪೂಜೆದ ಏನ ನೀರದಾವ ನೋಡು, ಅವೇ ಪನ್ನೀರ ಅಕ್ಕಿನ ಮ್ಯಾಗ ಬರಕಿದ್ರ ಪ್ರಾಣ ಹೋದಂತದ ಹೊಳ್ಳಿ ತನ್ನವ್ ಯಾರು ಇದ್ರ ಮಹಾಭಾರತದಾಗ ಭೀಮನ ಬಂಧುಗಳ, ಜಗತ್ತದಾಗ ಪಾಂಡವರು ದೊಡ್ಡವರು.
ಹೌದು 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 ಹೌದು.
ಯಾರು ದೊಡ್ಡವರು?
ಪಾಂಡವರು.
ಮ ನೀವ್ಯಾನು ಮಾಡ್ಲಿಕ್ಕೆ ಬಂದಿರಿ?
ಹಾ
ಅಪ್ಪು ಹುಟ್ಟದವ್ರು ಇದ್ರಿ, ರಾತ್ರಿ ಬರ್ತೀರಿ ನೀವು?
ಮೋಸದಿಂದ ಹೊಡ್ಲಿಕ್ಕ?
ಆ ನಾಚಿಕೆ ಬರಂಗಿಲ್ಲ ನೀವು ಅಪ್ಪು ಹುಟ್ಟದವರು. ಎಷ್ಟು ಚಂದ ಬಂದು ಹೇಳ್ತಾಳ ನೀವು ಅಪ್ಪು ಹುಟ್ಟಲತ್ತ, ನೀವು ಯಾರಿಗೆ ಹುಟ್ಟ್ರಿ ಗೊತ್ತದ ನಿಮಗ?
ಹಾ
ಕಲ್ಲ ಹೊಡ್ಕೊಂಡು ತುಕಡಿ ತುಕಡಿ ಆಗಿ ಕಲ್ಲ ನೂರ ಒಂದು ಮಾಂಸ ಒಂದೊಂದು ಒಂದೊಂದು ಕುಂಡದೊಳಗಿಟ್ಟು ಅದಕ್ಕೆ ಪ್ರಾಣ ತುಂಬದವ ಯಾವ?
ಹೌದು. ಹಾ ಹಾ
ವ್ಯಾಸ ತುಂಬ್ಯಾನಂದ್ರ ನೀವು ವ್ಯಾಸಗೆ ಹುಟ್ಟದವ್ರಿದ್ರೆ ಬೈಗೊಳ.
ಹಾ
ನನ್ನ ಮುಂದೆ ಹೇಳಗತ್ತಿದೆ ಮಹಾಭಾರತದ ಸೋಂಗ
ನಡೆಯಲ್ಲ ಇಲ್ಲಿ.
ಎಲ್ಲ ವಿಷಯ ಒಂದ್ ಹೆಜ್ಜೆ ಹಿಂದಿಟ್ಟ ತಂಗಿ, ಇದ್ರಾಗ ಬ್ಯಾಡ ನಿನ್ನ ಹಾವುಗಾರ ಆಟ.
ಆದ್ರ ಹೌದು ಹೌದು ಹೌದು
ಆ ಯಾಕಂದ್ರ ಮಹಾಭಾರತ ನಾ ಏನ ಚೊಡ್ಡಿ ಉಡ್ಲಿಕ್ಕೆ ಬರ್ತಿದ್ರ ಆಳಗೆ ಓದಿ ಬಿಟ್ಟ ಇದ್ದ.
ಹೌದು.
ಆ ವಿಚಾರ ಮಾಡಿ ಮಾತಾಡು. ಕೌರವ್ರ ಹಾಂಗಾರಣ್ಣ, ಕೌರವ್ರ ಹಿಂಗಾರಣ್ಣ, ಮತ್ತ ತಳ ಕೌರವ್ರು ಒಳ್ಳೆಯವ್ರ ಖರೆ, ಪಾಂಡವರು ಮೋಸ ಮಾಡಿದ್ರತ್.
ಆ
ಜಗತ್ತದಾಗ ಒಬ್ಬರ ಬಾಯಿಲರಿ ಹೇಳಸು ಕೌರವ್ರು ಒಳ್ಳೆಯವ್ರ ಅಂದ್ರೆ ಅಂದ್ರ ನಿನ್ನ ಆಳಾಗಿ ದುಡಿತ ತಂಗಿ. ಕೌರವರು ಒಳ್ಳೆಯವ್ರ ಅಂತೇಳಿ ಒಬ್ಬರ ಬಾಯಿಲೇರಿ ಅನಸು.
ಹೌದು ಹೌದು.
ಏನು ಹೇಳಗತ್ತಿದೆ ಮತ್ತೆ ಏನ್ ಹೇಳ್ತಿ ನೀ? ಅಣ್ಣ ಮೋಸ ಮಾಡಿಲ್ಲ ಅಂತೇಳಿ ಇವತ್ತು ದಿಮ್ಮಿಗೆ ಮುಟ್ಟಿ ಹೇಳತ್ತಾಳ. ಏ ತಂಗಿ, ಆ ಕೌರವರು ಪಾಂಡವ್ರಿಗೆ ಒಯ್ದು ಬೆಂಕಿ ಹಚ್ಚು, ನನಗೆ ಯಾಕೆ ದಿಮ್ಮಿಗೆ ಮುಟ್ಟಲಿಕ್ಕೆ ಹಸ್ತಿ?
ಹಾ ಹಾ
ಒಂದೇ ವರ್ಷ ಮುಟ್ಟದಕ್ಕಾಗಿ ಒಂದ್ ವರ್ಷ ಕೂತಿದ್ ಮತ್ತಿಟ್ಟು ಕುಂಡ್ರಸ್ಬೇಕನ್ನಕ್ಕಿಕ್ಕಿ.
ಶಬಾಷ್.
ಆ ಆ ಕಡೆ ಒಯ್ದು ಬೆಂಕಿ ಹಚ್ಚವಕ ಆ ಹಾದಿಗೆ ತರಬೇಡ ನನಗ.
ಹೌದು.
ಈಶಾದಾಗ ಯಾನ ಜಗಳ ಬಂದದಲ್ಲ ಕೌರವರು ಪಾಂಡವ್ರಿಗೆ ಅವರಿಗೆ ಬೈಯೋದು.
ಹಾ ಹಾ ಹೌದು.
ಈ ಕಡೆ ಬರಬೇಡ ನೀ, ಈ ಈ ಚಾಕೋರಿಗೆ ಬರಬೇಡ ನಿನಗ. ಅದಕ್ಕೆ ಹೇಳಿದ, ನಿನಗ ಸೀರೆ ಬೇಕಂದ್ರೆ ಚಂದ ಹಾಡಿಕೆ ಮಾಡು, ಚಂದ ಮಾತಾಡು.
ಹಾ
ನೀ ಅಂದ್ಯಾರ ಆಗಳಿ ನಮ್ಮ ಅಣ್ಣ ನನ್ನ ಕಾಲ ಕಡಿತಾನಂದ್ರೆ ಚೆನ್ನಾಯ್ತು ಖರೆ, ನಾ ಕಡಿಯಂಗಿಲ್ಲ ಅನಾಟ ಅಂದಾಳ.
ಹಾ
ಮತ್ತೆ ಅನ್ನತ್ತಾಳ, ನಿನ್ನ ಏಲ್ ಹಂಡಿ ಪಾಲಿ ಎಲ್ಲ ನನ್ನ ಮಗಳು ಬೆಳಿಬೇಕತ್ತ. ಆ ಇಲ್ಲೊಂದು ಮಾತು ಹೇಳ್ತಾಳ, ಏ ಅಣ್ಣ, ಮಂಗಳೂರು ಅಂದ್ರು ತವ್ರ ಮನಿ, ಆಳಗಿ ಅಂದ್ರು ತವ್ರ ಮನಿ, ಮುಗಳಾಳ ಅಂದ್ರು ತವ್ರ ಮನಿ, ನಿನಗ ಯಾನ್ ಮಾಡ್ಲೋ ತವ್ರ ಮನಿನೇ ನಂದದ, ಇನ್ನ ನನ್ನ ಗಂಡ ಮನಿನೇ ಇಲ್ಲ, ತವ್ರ ಮನೆಗೆ ಬಂದಾಳ ತಂಗಿ ಅತ್ತಿ ಅಂದ್ರೆ ಹ್ಯಾಂಗತ್ತೇಳಿ ಕೇಳ್ತಾಳ.
ಏನತ್ತ? ಹಾ ಹೌದು. ಹಾ ಹಾ ಹಾ
ಈಗ ಕೇಳ್ತ ನಿನಗೇನ, ಸಣ್ಣಕ್ಕಿದ್ದ ಹಿಡಿದು ನಿನಗ ಸಾಲಿಗೆ ಹಾಕಿದ, ಹೌದಿಲ್ಲ?
ಏನು? ಹೌದು. ಹೌದು.
ನಿನಗ ಮುಂದೆ ಬೆಳಗಾಗಿ ಸಾಲಿಗೆ ಬಿಟ್ಟಿದ, ಬಿ ಎ ಬಿಕಾಮ್ನಿಂದ ಮುಗ್ದಾದ.
ಹೌದು. ಹೌದು.
ಮುಗ್ಯಾನ ನೀ ಸಾಲಿ ಮಾಸ್ತರ್ಗಳಿಗೆ ಹೇಳ್ತಿ, ಸರ್ಟಿಫಿಕೇಟ್ ಅಂತೂ ಕೊಟ್ಟಿರಿ, ನಾ ನನ್ನ ಮನೆಗೆ ಹೋಗತತಿ.
ಏನತ್ತ? ಹೌದು.
ಯಾಕಾಗಲಿ ಹೋಗನ, ನೀ ಏನ ನೀ ಹುಟ್ಟದ ಮನೆಗೆ ಬರ್ತೇಯನ, ನಿನ್ನ ಕುಳ್ಳಾರ ಮನೆಗೆ ಹೋಗ್ತಿ?
ಹಾ ಹೌದು.
ಹುಟ್ಟದ ಮನೆಗೆ ಬರ್ತಿಲ್ಲ, ನಾ ನಿನ್ನ ಗಂಡ ಮನೆದು ಬಂದಾಳ ಅಂತೇಳಿ ಅಂದಿದ ಇಲ್ಲಿ ನಿನಗ?
ಇಲ್ಲ.
ಏನು ಮಾತಾಡ್ಲಕತ್ತಿದೀನಿ? ಏನ ಈ ಕಡೆ ಆಳ್ಗೆ ಸನಿಯದ ಮಂಗಳೂರು ಅಣ್ಣ ಏನ್ರಿ ಮಾತಾಡತ್ತಂತ ಅಡ್ವಾಡ್ಸೆ ಮಾತಾಡ್ಲಕತ್ತಿದ ಯಾರಿಗೂನ?
ಹಾ
ತವ್ರ ಮನಿನೇ ಅಂದಿದ, ಹಡದವ ನಿನಗ ಗಂಡ ಮನಿದ ಬಂದಾಳ ಅಂತೇಳಿ ಅಂದಿಲ್ಲ ನಿನಗ.
ಹಾ
ತವ್ರ ಮನೆಗೆ ಬಂದಿದೆ ಅಂತ ಹೇಳಿದ ತಾಯಿ, ಇದು ಬಿಟ್ಟು ಮತ್ತೊಂದು ಮಾತಾಡಿಲ್ಲ.
ಹೌದು.
ವಿಷಯ ಮಾತಾಡೋದು ಕೌರವರು ಪಾಂಡವ್ರದ್ದು ನೀ ಅಂದಿ ನೋಡು, ಇಂಥದ್ ಹತ್ತು ಮಾತಾಡು.
ಹೌದು.
ಕೌರವರು ಪಾಂಡವರದಾಗ ಏನು ಮಾತಾಡ್ತಿ ಹತ್ತು ಮಾತಾಡೋದಕ್ಕ ಹರಕತ್ತಿಲ್ಲ.
ಹೌದು.
ಮಾತಿನ ಭರಾಟದಾಗ ಮಾತು ಜಾರ್ತದ, ಇಲ್ಲ ನಂಗಿಲ್ಲ.
ಹೌದು.
ಮಾತಿನ ಭರಾಟದಾಗ ಮಾತು ಜಾರ್ತದ.
ಮಾತು ಜ ಹೌದು.
ಕರೆ ನೀ ಎಲ್ಲಿ ಎಲ್ಲಿ ಎಲ್ಲೆಲ್ಲಿ ಮೋಸ ಮಾಡಿದೆ ಅನ್ನೋದು ನಿನಗ ಪರಿಜ್ಞಾನ ಬೇಕು.
ಹೌದು.
ಎಲ್ಲೆಲ್ಲಿ ಮೋಸ ಮಾಡಿದೆ ಅನ್ನೋದು ನಿನಗ ಪರಿಜ್ಞಾನ ಬೇಕು.
ಹೌದು.
ಭೀಮ ನಿನಗೆ ಏನ್ ಅಂದವಲ್ಲ ಆಡ್ದವಲ್ಲ, ಅವನಿಗೆ ಸಹ ಹಾಕದಿ, ವಾರಣಾವತಕ್ಕೆ ಬೆಂಕಿ ಹಚ್ಚದಿ.
ಹೌದು. ಹಾ.
ಅಟ್ಟೆ ಅಲ್ಲ, ಧರ್ಮರಾಜ ಹೋಗಿ ಅಪ್ಪಗ ಕೇಳ್ತಾನ, ಯಾರಿಗೆ? ಪಂಡುರಾಜ ಅಂತೂ ತಿರ್ಕೊಂಡಾನ, ಸತ್ತವ್ರ ಮಕ್ಕಳು ಇದ್ದವ್ರ ಕೈಯಾಗ.
ಹಾ ಹಾ. ಯುದ್ಧವ್ರ ಕೈಯಾಗ. ಹೌದು.
ಇದು ಜಗತ್ತದ ರೂಢಿ ಅದಿಲ್ರಿ.
ಹೌದು ಹೌದು ಹೌದು.
ವಿಚಾರ ಮಾಡ್ರಿ. ದುರ್ಯೋಧನನ ತಂದೆ ಇದ್ದಂತ ಧೃತರಾಷ್ಟ್ರನ ಬಲ್ಲಿ ಹೋದ ಧರ್ಮರಾಜ ಯಾನಂದ?
ಹೌದು. ಏನಂದ?
ಅರ್ಧ ನಮಗ ಪಾಲ ಕೊಡು ಯಪ್ಪ ಅಂದ.
ಹೌದು ಹೌದು ಹೌದು.
ನೀ ಕರೇನೆ ನಿನ್ನಲ್ಲಿ ಕುರು ಅಂಶದ ರಕ್ತ ಹರಿತಿತ್ತ ತಿಳ್ಕೊ, ನನ್ನ ಮಕ್ಕಳಿಗೆ ಬಿಡ್ತಾ ಕರೆ, ಪಂಡುರಾಜ ನನ್ನ ತಮ್ಮನ ಅವನ ಮಕ್ಕಳಿಗೆ ಕೊಡ್ತಾ ತಿಳಿ ಎಲ್ಲ ದಾರಿ ಎಳೆದಿದೆಯಲ್ಲ, ನಿನಗೆ ನಮ್ಮ ರಕ್ತದಿಂದ ಪಟ್ಟಾಭಿಷೇಕ ಮಾಡ್ತಿದ್ದೆ ಓ ಕುಡ್ಡ.
ಹಾ. ಹಾ.
ನಾಚಿಕೆ ಬರಬೇಕು ನಿನ್ನ ಜನಮಕ್ಕ.
ಹೌದು ಹೌದು.
ಸತ್ತವ್ರ ಮಕ್ಕಳು ಇದ್ದವ್ರ ಉಡ್ಯಾಗತ್ತ ಅಂತ ಅಣ್ಣ ಸತ್ತನ ಆ ಮಕ್ಕಳಿಗೆ ಧಿಕ್ಕಾರ ಮಾಡಿದೆ ಅಂದ್ರೆ ನಿನಗೆ ಏಸು ಜೋಡಿಲಿ ಹೊಡಿಲಿ ನಾ ಇವತ್ತು.
ಹೌದು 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 ಹೌದು.
ಆ ಸಣ್ಣ ನೀವು ನೀವು ಅಂದ್ರು ನಾ ಬಿಡಂಗಿಲ್ಲ ಇಲ್ಲಿ.
ಹಾ.
ಈಗ ನಂದು ಹೊತ್ತೆ ಅದಂದ್ರೆ ಇವತ್ತು ಇದು ಸೆಮಿ ಫೈನಲ್ ಕುಸ್ತಿ ಅದ ಇವತ್ತು.
ಹೌದು ಹೌದು.
ಒಂದು ಸೂರ್ಯ ಅಕ್ಕಿಗೆರೆ ಹೊಂಡಿರ್ಬೇಕು, ಇಲ್ಲ ನನಗರೆ ಹೊಂಡಿರ್ಬೇಕು.
ಹೌದು. ತಿಳಿದೇ ಹೋಗ್ಬೇಕು ಇಲ್ಲಿ.
ಯಾಕಂದ್ರ ನಾವು ನೋಡ್ರಿ, ವರ್ಷಿಗೆ ಯಾಕ ಎರಡು ವರ್ಷಿಗೆ ಒಮ್ಮೆ ಬರ್ಲಿ, ನಾವು ಹ್ಯಾಂಗ ಏಳ್ನೂರ ಕಿಲ್ಲಾರ್ದಾಗ ಹ್ಯಾಂಗ ಜಡದಾರ ಹೋಳಿ ಡರಿ ಹೊಡೆದ ಹೋಗ್ತಿತ್ತು ನೋಡ್ರಿ, ಹಾಗಿದ ಗೆಣಸದ ಮುತ್ತಿನ ಮ್ಯಾಲ ಒಮ್ಮೆ ಬರ್ತದ ಖರೆ, ಮಕ್ಕೊಂಡವ್ರಿಗೆ ಎಬ್ಸಿನಿ ಹೋಗುತ್ತದ ಇದು.
ಹಾ ಹಾ. ಹಂಗ ಡರಿ ಹೊಡ್ಕೋತೆ ಹೋಗ್ಬೇಕು.
ನಾವು ಅಂದ್ರಲ್ಲ, ಏ ಅಣ್ಣ ನೀವ್ ಎದಕ್ಕನ ಬರ್ರಿ ತಂಗಿ, ನೀ ಅಂದಿ ನೋಡ ಡಬಲ್ ಬ್ಯಾಟ್ರಿ ಡಬಲ್ ಶೆಲ್ ಹಾಕಿ ಇಂಥವ್ರಿಗೆ ಚಾಲೆಂಜ್ ಮಾಡಿ ಅವ್ರಿಗೆ ಹುಡುಕ್ಯಾಡ್ತೇವತ್ತ.
ಹಾ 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 ಹಾ.
ಎಷ್ಟೋ ಮಂದಿ ಹೋಗ್ಯಾರ, ಇಂಥವ್ರಿಗೆ ಹುಡುಕಲಗತ್ತಿದಂದಿ.
ಹೌದು ಹೌದು.
ತಂಗಿ, ಅಮಸಿದ್ದ ಮುತ್ಯನ ಮಠ ಮನಿ ಒಳಗ ಎಲ್ಲಾರ ಹಾಡಿಕಿನೇ ಬ್ಯಾರೆ.
ಇದು
ಬರೇ ಕುಂಬಾರಿ ಮೇಳದಾಗ ಪಿಂಟು ಮಾಸ್ತರ್ ಬರ್ತಾನಂದ್ರ ಏನ ಧೋತ್ರದ ನೋಡ್ರಿ, ಟೊಂಕಿನ ಹುಡ್ದಾರ ಹ್ಯಾಂಗ ತೆಳಗ ಬರ್ತದ ಅವ್ರಿಗೆ ಗೊತ್ತಾಗಿದ ತಂಗಿ.
ಹಾ ಹಾ. ಆ.
ಇಲ್ಲಿ ಬಂದು ನನಗೆ ಚಾಲೆಂಜ್ ಮಾಡ್ತೀನಿ, ಹಗಲಾತದ ಬ್ಯಾಟ್ರಿ ಹಗಲು ಹುಡುಕ್ಯಾಡ್ತಾನಂದ್ರ ಮತ್ತೆ ಅಟ್ಟು ಕುಟ್ಟಿದ್ದಂಗೆ ಆಯ್ತಲ್ಲ ನೀ.
ಹಾ. ಹೌದು.
ಹಗಲೇ ನಿನಗ ಮಂದಿ ಕಾಣಿಸಲ್ಲ ಅಂದ್ರ ಬ್ಯಾಟ್ರಿ ತರಿತಿ ಅಂದ್ರೆ ಇನ್ನ ಹಿಂದ ಬಾಳ ಇದ್ದಿ, ಮುಂದ ಬಾ, ಬಹಳ ಹಿಂದಿದ್ದಿ ತಂಗಿ.
ಹೌದು ಹೌದು.
ನಿನಕ್ಕೆ ನಾಲ್ಕು ವರ್ಷ ಮೊದಲ ಜಗತ್ತೆ ನೋಡ್ದಾವ ಇದ್ದ ನನ್ನ ಬೆನ್ನಿಲಿ ನೀ ಬಂದಕ್ಕಿದ್ದೆ ಅಂದ್ರ ನಾ ಹ್ಯಾಂಗ ಹೇಳ್ತ ಹ್ಯಾಂಗ ತಿಳ್ಕೊ, ಜಗತ್ತೆ ಬಹಳ ಮಂಗದ.
ಹಾ
ಯಾವಾಗ ಹುದಲಾಗ ಹಾಕ್ತದ, ಕಿತ್ತಿ ತೆಗಿತದ ಗೊತ್ತಾಗಂಗಿಲ್ಲ.
ಯಾವಾಗ ಹಾ ಹಾ ಹಾ
ಇದು ಬ್ರಹ್ಮಸಭೆ ಅದ ತಂಗಿ.
ಹೌದು.
ಈ ರಣರಂಗದಾಗ ಕುರುಕ್ಷೇತ್ರದ ಯುದ್ಧ ಹತ್ಯಾದ.
ಹೌದು.
ಇವತ್ತ ಆರು ಗಂಟೆ ಒಳಗೆ ಹದಿನೆಂಟು ಅಕ್ಷಯಣಿ ದಂಡ, ಹದಿನೆಂಟು ದಿನದಾಗ ಕುರುಕ್ಷೇತ್ರದಾಗ ರಗತಿನ ಕವಲಿ ಹರಿತು.
ಹೌದು.
ಪಾಂಡವರಿಗೆ ಜಯ ಆಯಿತು.
ಹೌದು.
ಅದರಂತೆ ಮುಗುಳ್ಯಾಳದ ಕೌರವರಿಗೆ ಇವತ್ತ ಕುರುಕ್ಷೇತ್ರದ ಯುದ್ಧದಾಗ ನೆಲಕ್ಕ ಕೆಡವಿ ಇವತ್ತು ಇದು ಕುಂಬಾರಿ ಪಾಂಡವರು ಜಯ ಮಾಡ್ಲಿಕ್ಕೆ ನನ್ನ ಅಳಗಿ ಪಿಂಟು ಮಾಸ್ತರ್ ಕರಿಬೇಡ್ರಿ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ.
ಹೌದು.
ಈ ಪದ್ಯ ಆಗನ ಹಿನ ಕೌರವರಿಗೆ ನೋಡ್ರಿ, ನೀವು ಹಿಂಗ ತೊಗಲು ಸುಲದಂಗ ಮಾಡ್ತ ಖರೆ, ನೀವು ಸುಮ್ಮ ಕುತ್ತು ಕೇಳ್ರಿ ಇವತ್ತ.
ಹೌದು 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 ಹೌದು.
ಉಲ್ಟಾ ತಾಂಗಾಸಿ ತೊಗಲು ಸುಲಿತ ಹಂಗೆ ಸುಲಿಯಂಗಿಲ್ರಿ.
ಹಾ.
ಕೌರವ್ರಿಗೆ ಬಿಟ್ಟದ ನನಗೆ ಪಿಂಟು ಮಾಸ್ತರ್ ಕರಿಬಿಡ್ರಿ. ಇದು ಪದ ಆಗಲಿ, ಜರ ಸಮಾಧಾನ ರೀ.
ಹೌದು.
ಆತ್ರಿ.
ಶಾಣ್ಯರ.